Vaishnavi MN, topper in mechanical engineering, gold medal. Along with that, Srimati T.H. Bala, K.S. Srinivasan Endowment Award for overall topper in mechanical engineering science. This time this has been given by our institution.
ಎಲ್ಲ ಗೌರವಾನ್ವಿತ ಗಣ್ಯರಿಗೆ ಧನ್ಯವಾದಗಳು ಹಾಗೂ ಎಲ್ಲ ವಿಜೇತ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಯಶಸ್ಸು ಸ್ಥಾನವಲ್ಲ, ಇದು ಒಂದು ಪ್ರಯಾಣ. ಫಲಿತಾಂಶ
Strong individual.
Thank you, sir, and congratulations to all the
ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ನಮ್ಮ ಸ್ವಾಮೀಜಿಯವರಿಗೆ ನಾವು ಸಂಸ್ಥೆ ವತಿಯಿಂದ ತಮಗೆ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತೀನಿ ಸ್ವಾಮೀಜಿಯವರೇ. ಧನ್ಯವಾದಗಳು.
ಅಲ್ಲಿ ರ್ಯಾಂಕ್ ಹೋಲ್ಡರ್ಸ್ ಎಲ್ಲ ಹೆಣ್ಮಕ್ಳೇ ಇದ್ರು, ಒಬ್ಬರು ಹುಡುಗರಿರಲಿಲ್ಲ. ಸೊ ಅವ್ರು ಕಂಗ್ರ್ಯಾಚುಲೇಟ್ ಮಾಡುವಾಗ ನ್ಯಾಯಮೂರ್ತಿಗಳು, "First I want to congratulate all boy students. Because of your sacrifice, they got the medals" ಅಂತ. ಅಂದರೆ ಯಾವುದನ್ನು ಅವ್ರು ಕೊಟ್ಟ ನಾನು ಇವ್ರು ಪಟ್ಟ, ಅವರು ಬಹಳ ಕಷ್ಟಪಟ್ಟು ಓದಿದ್ರು, ಇವ್ರಿಗೆ ಸಿಕ್ತಿತ್ತು ಅಂತ. ಅಲ್ಲಿ ಮಂಡ್ಯ ಒಂದು ಗ್ರಾಮಾಂತರ ಪ್ರದೇಶದ ಮಕ್ಕಳು ಹೆಚ್ಚು ಓದುವಂತಹ ಸಂಸ್ಥೆ. ಆದ್ದರಿಂದ ಎಲ್ಲರೂ ಕೂಡ ಸಮಾನವಾಗಿ ಸ್ಪರ್ಧಾತ್ಮಕವಾಗಿ ಓದಿ ಅಂತಹ ಪದಕಗಳನ್ನು ಸಮಾನವಾಗಿ ಹಂಚಿಕೊಂಡಿರ್ತಕ್ಕಂತಹದ್ದು ಸಂತೋಷದ ಸಂಗತಿ. ಮಂಡ್ಯ PES ಸಂಸ್ಥೆ ನಮ್ಮ ಕರ್ನಾಟಕದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿದೆ. ಇದನ್ನು ಪ್ರಾರಂಭಿಸಿದಂಥವರು ಕೆ.ವಿ. ಶಂಕರೇಗೌಡರು. ಆ ದಿನಮಾನದ was one of the most powerful ministers of Karnataka state. ಅವಾಗ ಆ ದಿನಮಾನದಲ್ಲಿ ಅವರು ಮಂಡ್ಯಕ್ಕಷ್ಟೇ ಮಾಡಿದ್ರು ಅಂತ ಅವರಿಗೆ ನಿತ್ಯ ಸಚಿವರು ಅಂತಲೇ ಕರೀತಾ ಇದ್ದರು. ಅಷ್ಟೊಂದು ಅಧಿಕಾರಯುತವಾಗಿ ಜನರನ್ನು ನಿಯಂತ್ರಿಸುವಂತಹ, ಜಿಲ್ಲೆಗೆ ಬೇಕಾದಂತಹ ಸೌಲಭ್ಯಗಳನ್ನು, ಒಂದು ಸಾಮರ್ಥ್ಯವನ್ನು ಹೊಂದಿದಂತಹ ಒಂದು ಅಪರೂಪದ ರಾಜಕಾರಣಿಗಳು. ಇವತ್ತು ಮೈಸೂರು ವಿಶ್ವವಿದ್ಯಾಲಯ ಒಂದು ಕಾಲಕ್ಕೆ ಮಂಡ್ಯ, ಮಡಿಕೇರಿ, ಚಾಮರಾಜನಗರ ಎಲ್ಲ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಸೇರಿತ್ತು, ದಾವಣಗೆರೆ, ಚಿತ್ರದುರ್ಗ ಎಲ್ಲ. ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಬಹಳವಾಗಿ ಬೆಳೀಲಿಕ್ಕೆ ಮುಖ್ಯ ಕಾರಣರು ಯಾರು ಅಂತಂದ್ರೆ ಶಂಕರೇಗೌಡರು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ತಾರೆ.